Kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ದೈತ್ಯ ಆಫ್ರಿಕನ್ ಶಂಕುಹುಳುಗಳ ನಿಯಂತ್ರಣ ಕ್ರಮ ಈ ಕುರಿತು ಕೊಡಗು ಜಿಲ್ಲೆ ಚಟ್ಟಳ್ಳಿಯ ಕಾಫಿ ಮಂಡಳಿಯ ಕಾಫಿ ಸಂಶೋಧನಾ ಉಪಕೇಂದ್ರದ ಕೃಷಿ ಕೀಟ ವಿಜ್ಞಾನಿಗಳಾದ ಡಾಕ್ಟರ್ GV Manjunatha Reddy ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳಿದರೆ, ನಾವಿವತ್ತು ಈ ದೈತ್ಯ ಆಫ್ರಿಕನ್ ಶಂಕುಹುಳು ಬಗ್ಗೆ ಅಥವಾ ಬಸವನ ಹುಳುವಿನ ಬಗ್ಗೆ ಕೇಳ್ತಾ ಇದ್ದೀವಿ. ಇದು ಬೆಳೆಗಳಿಗೆ ಸಾಕಷ್ಟು ಹಾನಿಯನ್ನು ಉಂಟು ಮಾಡುತ್ತೆ ಅಂತ. ಕಾಫಿ ಬೆಳೆಗೂ ಕೂಡ ಇದು ಸಾಕಷ್ಟು ಹಾನಿಯನ್ನು ಉಂಟು ಮಾಡುತ್ತೆ. ಈ ಕುರಿತು ನಾವು ಹೆಚ್ಚಿನ ಮಾಹಿತಿಯನ್ನು ಕೊಡಗು ಜಿಲ್ಲೆ ಚಟ್ಟಳ್ಳಿಯಲ್ಲಿರುವಂತಹ ಕಾಫಿ ಮಂಡಳಿಯ ಕಾಫಿ ಸಂಶೋಧನಾ ಉಪಕೇಂದ್ರದ ಕೃಷಿ ಕೀಟ ವಿಜ್ಞಾನಿಗಳಾದಂಥ ಡಾಕ್ಟರ್ GV Manjunath Reddy ಅವರಿಂದ ತಿಳ್ಕೊಳ್ಳೋಣ.
ನಮಸ್ಕಾರ ಡಾಕ್ಟರ್ ಮಂಜುನಾಥ್ ರೆಡ್ಡಿ ಅವರೇ.
ನಮಸ್ಕಾರ ಸರ್.
ನಾವಿವತ್ತು ಈ ದೈತ್ಯ ಆಫ್ರಿಕನ್ ಶಂಕುಹುಳು ಅಥವಾ ಬಸವನ ಹುಳುವಿನ ಬಗ್ಗೆ ಕೇಳ್ತಾ ಇದ್ವಿ. ಇದ್ರ ಬಗ್ಗೆ ಒಂದು ಸರಳವಾದ ಪರಿಚಯ ಮಾಡಿಕೊಡ್ತೀರಾ?
ಆಫ್ರಿಕನ್ ದೈತ್ಯ ಶಂಖಹುಳು ಇದು ಹೆಸರೇ ಸೂಚಿಸಿದಂಗೆ ಆಫ್ರಿಕನ್ ದೇಶದ್ದು, ಮೂಲತಃ ಆಫ್ರಿಕಾದಲ್ಲಿ ಕಂಡುಬರುವಂಥ ಹುಳು ಇದು.
ಹ್ಞೂ ಹ್ಞೂ
ಮತ್ತು ದೈತ್ಯ ಅಂತ ಎರಡನೇದು.
ಹ್ಞೂ
ಅಂದರೆ ಇದು ಇಲ್ಲಿ ಸಾಮಾನ್ಯವಾಗಿ ಏನು ಬಸವನ ಹುಳ ಅಥವಾ ನಮ್ಮ ಶಂಕುಹುಳು ಕಾಣ್ತವೆ ನಮ್ಮ ಭಾರತದಲ್ಲಿ, ಅದಕ್ಕಿಂತ ಗಾತ್ರದಲ್ಲಿ ತುಂಬ 10ರಿಂದ 20 ಪಟ್ಟು ದೊಡ್ಡದಾಗಿರುತ್ತೆ.
ಹ್ಞೂ ಓಹೋ. ಹ್ಞೂ
ಒಂದು 20 ಸೆಂಟಿಮೀಟ್ರಷ್ಟು ಉದ್ದ, ಒಂದು 11-12 ಸೆಂಟಿಮೀಟ್ರಷ್ಟು ಅಗಲ ಬೆಳೆಯುವಂಥ ಸಾಮರ್ಥ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
150ರಿಂದ 200 ಗ್ರಾಮ್ ತೂಕ ಬರುವಂಥ ಸಾಮರ್ಥ್ಯ ಇದೆ.
ಹ್ಞೂ
ಮತ್ತು ಇದು ಶಂಕು ಹುಳು ಅಂದರೆ ಬಸವನ ಹುಳ ಜಾತಿಗೆ ಸೇರಿದ್ದು. ಇದು ವೈಜ್ಞಾನಿಕವಾಗಿ ಅಕ್ಯಾಟಿನಾ ಫುಲ್ಲಿಕಾ ಅಂತ ಕರೀತಾರೆ.
ಹ್ಞೂ ಹ್ಞೂ ಅಂದರೆ ಮೇಲೆ ಒಂದು ಶಂಕು ಇರುತ್ತೆ, ಇದಕ್ಕೆ ಒಂದು ರಕ್ಷಾ ಕವಚ ಇದ್ದಂಗೆ.
ಶಂಕು ಇರುತ್ತೆ, ರಕ್ಷಾ ಕವಚ ಇರುತ್ತೆ.
ಹ್ಞೂ
ಅದು ಕ್ಯಾಲ್ಶಿಯಂ ಇಂದ ಕೂಡಿರುತ್ತೆ. ಅದನ್ನು ಆ ಮೃದುವಾದ ದೇಹವನ್ನು ಅದರಲ್ಲಿ ಬಚ್ಚಿಟ್ಕೊಂಡು ಅದು ಜೀವನ ರಕ್ಷಣೆ ಪಡೆಯುತ್ತೆ.
ಹ್ಞೂ ಬಚ್ಚಿಟ್ಕೊಳ್ಳುತ್ತೆ, ರಕ್ಷಣೆ ಪಡೆಯುತ್ತೆ. ಹ್ಞೂ
ಇದು ಆಫ್ರಿಕಾ ದೇಶದ ಕೀನ್ಯಾ ಮತ್ತು ಟ್ಯಾನ್ಸೇನಿಯಾ ದೇಶಗಳಲ್ಲಿ ಇರುವಂಥದ್ದು.
ಹ್ಞೂ ಹ್ಞೂ
ಮಾನವ ಚಟುವಟಿಕೆಗಳಂದರೆ ಆಕಸ್ಮಿಕವಾಗಿ ಮತ್ತು ಕೆಲವರು ಉದ್ದೇಶಪೂರ್ವಕವಾಗಿ ಬೇರೆ ದೇಶಗಳಿಗೆ ಇದನ್ನು ತಂದು ಬಿಟ್ಟಿದ್ದಾರೆ.
ಹ್ಞೂ ಬಿಟ್ಟಿದ್ದಾರೆ. ಓಹೋ.
ಆಕಸ್ಮಿಕ ಅಂದರೆ ಸರಕು ಸಾಗಣೆಯಲ್ಲಿ ಅದ್ರ ಜೊತೆ ಬಂದಿರೋದು.
ಹ್ಞೂ ಹ್ಞೂ
ಉದ್ದೇಶಪೂರ್ವಕವಾಗಿ ವಿಶೇಷತೆ ಏನಂದರೆ ಈ ಹುಳುನ ಆಹಾರವಾಗಿ ತಿಂತಾರೆ ತುಂಬ ದೇಶಗಳಲ್ಲಿ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಇದನ್ನು ಸಾಕು ಪ್ರಾಣಿ ಥರ, ಯಾವ ಥರ ನಾವು ಬೆಕ್ಕು ನಾಯಿ ಸಾಕ್ತೀವಲ್ಲ ಅದೇ ಥರ ಇದನ್ನು ಕೆಲವರು ಮನೆಯಲ್ಲಿ ಸಾಕಿದ್ದಾರೆ.
ಹ್ಞೂ ಓಹೋ. ಹ್ಞೂ
ಸೊ ಇದನ್ನು ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಒಬ್ಬ ಬ್ರಿಟಿಷ್ ಅಧಿಕಾರಿ ಬೀಸನ್ ಅನ್ನೋರು 1847ರಲ್ಲಿ ಕಲ್ಕಟ್ಟಾದ ಅವರ ತೋಟದ ಮನೆಗೆ ತಂದಿದ್ದು ಮಾರಿಷಸ್ಸಿಂದ.
ಹ್ಞೂ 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 ಮತ್ತು ಅದು
ಅಲ್ಲಿಂದ ಅದು ಕ್ರಮೇಣ ಭಾರತದೆಡೆಯಲ್ಲಿ ಹರಡ್ಕೊಂಡ್ಬಿಡ್ತು.
ಹ್ಞೂ
ಮತ್ತು 1977ರಲ್ಲಿ ಮೊಟ್ಟ ಮೊದಲು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಈ ತರಕಾರಿ ಬೆಳೆಗಳಲ್ಲಿ ಕಾಣಿಸ್ತು.
ಹ್ಞೂ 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 ಹ್ಞೂ
ಮತ್ತು ನಮ್ಮ ಕಾಫಿಯಲ್ಲಿ ಇದು 2006ರಲ್ಲಿ ಆಂಧ್ರ ಪ್ರದೇಶದ ಕಾಫಿ ತೋಟಗಳಲ್ಲಿ ಮೊದಲಿಗೆ ಅದು ಕಾಣಿಸ್ಕೊಳ್ತು.
ಕಾಣಿಸ್ಕೊಳ್ತು. ಹ್ಞೂ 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 ಹಾಂ
ಮತ್ತು ಇನ್ನೊಂದು ಆಹಾರವಾಗಿ ಸೇವಿಸ್ತಾರೆ ಅಂತ ಹೇಳಿದೆ.
ಹ್ಞೂ
ಎರಡನೇ ಪ್ರಪಂಚ ಯುದ್ಧ ನಡೆದಾಗ ಸೈನಿಕರಿಗೆ ಆಹಾರವಾಗಿ ಇದು ತುಂಬ ಬಳಕೆ ಆಯಿತು.
ಹ್ಞೂ ಬಳಕೆ ಆಯಿತು. ಹ್ಞೂ
ನಮ್ಮಲ್ಲಿ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸಲ್ಲಿ ಆಗ ಜಪಾನೀಸು ಅವರು ಅಲ್ಲಿ ನೆಲೆ ಊರಿದಾಗ ಅವರು ಆಹಾರವಾಗಿ ಇದನ್ನು ತಂದು ಅಲ್ಲಿ ಬಿಡ್ತಾರೆ.
ಹ್ಞೂ ಹ್ಞೂ ಹಾಂ ಓಹೋ.
ಈಗ ಅದು ಅಲ್ಲೂ ನೆಲೆ ಊರ್ತು.
ನೆಲೆಯೂರ್ತದು. ಹ್ಞೂ ಇದಕ್ಕೆ ಬಹಳ ವಿಶಿಷ್ಟವಾದ ಒಂದು ಇತಿಹಾಸ ಇದೆ ಅಂತ ಹೇಳ್ಬೋದು.
ಈ ರೀತಿ ಈಗ ಇತಿಹಾಸ ಇದೆ. ಈಗಲೂ ಗೂಗಲಲ್ಲಿ ಇದನ್ನು ಆಹಾರವಾಗಿ ಸೇಲ್ ಅಂತ ನೀವು ಸರ್ಚ್ ಮಾಡಿದ್ರೆ ಕಾಣ್ಬೋದು.
ಹ್ಞೂ ಹ್ಞೂ ಕಾಣ್ಬೋದು ಅಂತೀರಾ? ಹಾಂ
ಇದ್ರದ್ದು ಕ್ರೀಮ್ಸಲ್ಲಿ ಬಳಸ್ತಾರೆ, ಕಾಸ್ಮೆಟಿಕ್ಸಲ್ಲಿ ಬಳಸ್ತಾರೆ, ಮತ್ತು ಬೇರೆ ಬೇರೆ ಔಷಧಿಗಳಿಗೆ ಇದನ್ನು ಬಳಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಾಂಸವಾಗಿ ಅದನ್ನು ಮಾರಾಟಕ್ಕೂ ಇದೆ.
ಹ್ಞೂ ನಮ್ಮ ಕೋಳಿಗಳು ಇಂಥವೇನಾದರೂ ತಿಂತವ ಇವನ್ನ?
ಹೌದು, ಇದಕ್ಕೇನು ಪ್ರಿಡೇಟರ್ಸ್ ಅಂದರೆ ಅವು ತಿನ್ನೋ ಅಂತ ಇದ್ದಾವೆ.
ಹಾಂ ಭಕ್ಷಕ. ಹ್ಞೂ ಹ್ಞೂ
ಬಾತುಕೋಳಿಗಳು ತಿಂತವೆ. ಕೆಲವೊಂದು ಓದಿದಾಗ ಇದರ ಬಗ್ಗೆ ಈ ಕಾಡಂದಿಗಳು ಇದನ್ನು ತಿನ್ನುವಂಥ ಒಂದು ವರದಿಗಳಿದೆ.
ಹ್ಞೂ ಪರಿಪಾಠ ಇದೆ, ಹ್ಞೂ
ಮತ್ತು ಈ ಮಿಂಚು ಹುಳ ಅಂತಾರಲ್ಲ, ರಾತ್ರಿ ಹೊತ್ತು ಅದರದ ಮರಿ ಅಥವಾ ಲಾರ್ವಾ ಅಂತೀವಲ್ಲ, ಅವು ಇದರದ ದೇಹದಲ್ಲಿ ಹೊಕ್ಕಿ ತಿಂತವೆ, ಅಭಿವೃದ್ಧಿ ಆಗ್ತವೆ ಮರಿ ಹುಳುಗಳು.
ಹಾಂ ಹ್ಞೂ ಹೌದೌದು. ಹ್ಞೂ ಹಾಂ ಅಂದರೆ ಅದರಲ್ಲಿ ಅಭಿವೃದ್ಧಿ ಆಗ್ತವೆ ಮರಿಹುಳುಗಳು. ಹ್ಞೂ ಹ್ಞೂ ಹ್ಞೂ
ಈಗ ಈ ಥರ ಸ್ವಾಭಾವಿಕವಾಗಿ ಇದ್ದಾವೆ, ಬಟ್ ಇದರದ್ದು ಗಾತ್ರ ದೊಡ್ಡದಾಗಿದ್ದರಿಂದ
ಹ್ಞೂ ಈಗ ನಮ್ಮ ರೈತರಿಗೆ ದೈತ್ಯ ಆಫ್ರಿಕನ್ ಬಸವನ ಹುಳುಗಳು ಅಥವಾ ಶಂಕು ಹುಳುಗಳು ಇವತ್ತು ತಲೆನೋವಾಗಿದ್ದಾವೆ ಅಂತ ಹೇಳ್ಬೋದು. ಯಾವ್ಯಾವ ಬೆಳೆಗಳಿಗೆ ದೈತ್ಯ ಆಫ್ರಿಕನ್ ಶಂಕು ಹುಳುಗಳು ಹಾನಿ ಮಾಡ್ತವೆ ಅಂತೀರಿ?
ಇದು ಸುಮಾರು 500 ಬೆಳೆಗಳಲ್ಲಿ ಇದರದ್ದು ತಿನ್ನುವ ಒಂದು ಲಿಟ್ರೇಚರ್ ಇದೆ, ಈಗ ಗುರುತಿಸಿದ್ದಾರೆ.
ಓಹೋ, ಗುರುತಿಸಿದ್ದಾರೆ. ಹ್ಞೂ
ಈಗ ಇಲ್ಲಿ ಏನು ಕಾಫಿ ತೋಟಗಳಲ್ಲಿ ಯಾವ ಬೆಳೆ ಬೆಳಿತೀವಿ, ಮುಖ್ಯವಾಗಿ ಕಾಫಿನ ಸ್ವಲ್ಪ ಕಡೆಯದಾಗಿ ತಿನ್ನೋದಿದು.
ಹ್ಞೂ ಹ್ಞೂ
ಕಾಫಿದು ಎಲೆ ಸ್ವಲ್ಪ ಕಹಿ ಇರೋದ್ರಿಂದ ಕೆಫೆನ್ ಕಂಟೆಂಟ್.
ಹ್ಞೂ
ಇದ್ರದ್ದು ಮುಖ್ಯ ಆಹಾರ ಅಂದರೆ ಕೊಳ್ತಿರೋ ಅಂಥದ್ದು, ಕೊಳ್ತಿರೋ ಅಂಥ ತರಕಾರಿ ಆಗಲಿ, ಮರದ ತೊಗಟೆಗಳು, ಎಲೆಗಳು, ಕಸ ಕಡ್ಡಿ ಅಂಥವನ್ನ ತುಂಬ ಇಷ್ಟಪಡ್ತವೆ.
ಹಾಂ ಹ್ಞೂ ಕಸ ಕಡ್ಡಿ. ಹ್ಞೂ ಅಂದರೆ ಬಹಳ ತಾಜಾ ಆಗಿರೋದನ್ನ ಅಷ್ಟು ಇಷ್ಟಪಡಲ್ಲ ಅಂತೀರಾ?
ಹಾಂ, ಮತ್ತು ಇದರದ್ದು ಸಂಖ್ಯೆ ಜಾಸ್ತಿ ಆದಾಗ ಅವು ಹರಡ್ಕೊಂಡು ಈ ಚಿಗುರು ಎಲೆಗಳನ್ನೆಲ್ಲ, ಮುಖ್ಯವಾಗಿ ಮೆಣಸಿನ ಚಿಗುರು, ಹೊಸ ಮೆಣಸು ನೆಟ್ಟಿದಾಗ ಕರಿಮೆಣಸಿನ ಗಿಡಗಳನ್ನು ನಾಶ ಮಾಡ್ತವೆ.
ಹ್ಞೂ ಹ್ಞೂ ಅಂದರೆ ಕರಿಮೆಣಸು,
ಆಮೇಲೆ ಇದು ಎಲ್ಲ ಹರಡ್ಕೊಂಡಿದ್ದಾಗ ಇದರದ್ದು ದೈತ್ಯ ಮತ್ತು ಲೋಳೆ ಬಿಡ್ತವೆ ಎಲ್ಲೆಲ್ಲ ಹರಡಿದಾಗ.
ಹ್ಞೂ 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 ಹ್ಞೂ
ಯಾರು ಮಜ್ದೂರ್ಸ್ ಅಥವಾ ಕಾರ್ಮಿಕರು ಅಲ್ಲಿ ಕೆಲಸ ಮಾಡುವಾಗ ಹಿಂಸೆ ಆಗುತ್ತೆ, ದುರ್ವಾಸನೆ ಬರುತ್ತೆ, ಅಸಹ್ಯವಾಗಿರುತ್ತೆ.
ಹ್ಞೂ ಅಂದರೆ ದುರ್ವಾಸನೆಯನ್ನು ಬರುತ್ತಾ ಅಂತ ಅಸಹ್ಯವಾಗಿರುತ್ತೆ.
ಆದ್ದರಿಂದ ಇದರದ್ದು ತೊಂದರೆ ಹೆಚ್ಚು.
ಹಾಂ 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 ಹಾಂ. ಮತ್ತು ಈ ಹುಲ್ಲಿನ ಬೆಳೆಗಳು ಅದರ ಮೇಲೆಲ್ಲ ಇದು ಹರಿದಾಡಿದರೆ ಜಾನುವಾರುಗಳು ಕೂಡ ತಿನ್ನೋದಕ್ಕೆ ಇಷ್ಟಪಡದೇ ಇರ್ಬೋದು.
ಹಾಂ, ಲೋಳೆ ಲೋಳೆ ಥರ
ತರುತ್ತೆ. ಆ ಒಂದು ಮೇವನ್ನು ಸಂಗ್ರಹಣೆ ಮಾಡೋದಕ್ಕೆ ನಮಗೂ ಸ್ವಲ್ಪ ಅಸಹ್ಯನೇ ಆದರೂ ಆಗ್ಬೋದು.
ಅಸಹ್ಯ ಆಗ್ಬೋದು. ಮತ್ತು ಅದ್ರದ್ದು ಏನು ಶಂಕು ಅಂತೀವಲ್ಲ, ಅದು ತುಂಬ ಗಟ್ಟಿ ಇರೋದ್ರಿಂದ ನಾವು ಅದು ತುಳಿದಾಗೆಲ್ಲ ಕಾಲಿಗೆ ಗಾಯ ಆಗೋದು ಅಥವಾ ಅವೆಲ್ಲ ಪುಡಿ ಸಮಸ್ಯೆ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಹಾಂ ಓಹೋ ಹ್ಞೂ ಪುಡಿಯಾದಾಗ ಮತ್ತೆ ಸಮಸ್ಯೆ ಆಗ್ಬೋದು. ಅಂದರೆ ಅಗಲ ಎಲೆ ಇರುವಂಥ ಬೆಳೆಗಳಿಗೆ ಇದು ಹೆಚ್ಚು ಹಾನಿ ಮಾಡುತ್ತೆ ಅಂತಾರೆ.
ಹೌದು ಹೌದು.
ಈಗ ನಮ್ಮ ಎಲೆ ಬಳ್ಳಿ ಅಂತೀವಿ, ಅದು ನಮ್ಮ ಕರಿಮೆಣಸನ್ನೇ ಹೋಲುತ್ತೆ, ಆದರೆ ಮೃದುವಾಗಿರುತ್ತೆ.
ಹಾಂ, ಮೃದುವಾಗಿರುತ್ತೆ.
ಅದನ್ನ ಅಂಥವನ್ನ ಇಷ್ಟಪಡುತ್ತೆ.
ನಾವು ವಿಳೆದೆಲೆ ಅಂತೀವಲ್ಲ, ಆ ವಿಳೆದೆಲೆ, ಅಡಿಕೆ ಇಂಥವೆಲ್ಲ ಗರಿಗಳಲ್ಲಿ ಇರ್ತವೆ.
ಹಾಂ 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 ಹ್ಞೂ ಒಂದು ವಿಷಯ ಇಲ್ಲಿ ಮಂಜುನಾಥ್ ರೆಡ್ಡಿ ಅವರೇ, ಇದ್ರದ್ದು ಹಾವಳಿ ಮಳೆಗಾಲದಲ್ಲಿ ಹೆಚ್ಚಾಗೋದಕ್ಕೆ ಏನು ಕಾರಣ ಅಂತೀರಿ?
ಮುಖ್ಯವಾಗಿ ಇದು ಎಲ್ಲೆಲ್ಲಿ ಹರಡ್ಕೊಂಡಿದೆ ಅಲ್ಲ, ಈ ಟ್ರಾಪಿಕಲ್ ಮಾಯಿಸ್ಟ್ ಫಾರೆಸ್ಟ್ ಅಂತ, ಅಂದರೆ ಸ್ವಲ್ಪ ತೇವಾಂಶ ಮತ್ತು ಆರ್ದ್ರತೆ ಮತ್ತು ಉಷ್ಣಾಂಶನೂ ಇರಬೇಕು.
ಹಾಂ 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 ತೇವಾಂಶ ಇರುವಂಥ, ಆರ್ದ್ರತೆ ಇರುವಂಥ. ಹ್ಞೂ
ಮತ್ತು ಇದರದ್ದು ದೇಹ ನೋಡಿದ್ರೆ ತುಂಬ ಸಾಫ್ಟ್, ಇದಕ್ಕೆ ಮೃದು ಮಾಯಿಶ್ಚರ್ ಬೇಕು.
ಹ್ಞೂ ಭಾಳ ಮೃದು. ಹ್ಞೂ ಹಾಂ
ಡ್ರೈ ಆಗಿದ ತಕ್ಷಣ ಅದ್ರ ಮೇಲಿರುವಂಥ ತೇವಾಂಶ ಇಲ್ಲ ಅಂದರೆ ಇದು ಬದುಕೋದಿಲ್ಲ.
ಓ ಹ್ಞೂ ಹ್ಞೂ
ಹಾಗಾಗಿ ಮಳೆಗಾಲ ಪ್ರಾರಂಭವಾಗಿ ಅದು ಮುಖ್ಯವಾಗಿ ನಮ್ಮ ಕಾಫಿ ತೋಟಗಳೇನಿದೆ ಅದಕ್ಕೆ ಒಳ್ಳೆ ನೆರಳು, ತೇವಾಂಶದ ವಾತಾವರಣ ಮತ್ತು ಅದಕ್ಕೆ ಬೇಕಾಗುವಂಥ ಆಹಾರ, ಎಲೆ ಉದುರೋದು, ಮೆಣಸು, ಕಾಫಿ, ಬಾಳೆ ಎಲ್ಲ ಇರೋದ್ರಿಂದ ಅದಕ್ಕೆ ಒಳ್ಳೆ ಪರಿಸರ ಸಿಗುತ್ತೆ, ತುಂಬ ಬೇಗ ವೃದ್ಧಿ ಆಗುತ್ತೆ.
ಹ್ಞೂ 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 ಹಾಂ
ಮತ್ತು ಬೇಸಿಗೆಯಲ್ಲಿ ಇದು ಮಣ್ಣಿನ ಒಂದು 30-40 ಸೆಂಟಿಮೀಟರ್ ಆಳಕ್ಕೆ ಹೋಗಿ ನಿದ್ರಾವಸ್ಥೆಗೆ ಹೋಗ್ಬಿರುತ್ತೆ.
ಹ್ಞೂ ಹಾಂ ಹಾಂ ಸುಪ್ತಾವಸ್ಥೆ ಅಂತೀವಲ್ಲ, ಹಾಂ ಹ್ಞೂ ಹ್ಞೂ
ಸುಪ್ತಾವಸ್ಥೆ, ಕದಲಾಡೋದೇ ಇಲ್ಲ. ಅವು ಮೇಣದ ಥರ ಪ್ಯಾಕ್ ಮಾಡಿಕೊಂಡು ತನ್ನ ದೇಹವನ್ನು ಆ ಶಂಕು ಒಳಗಡೆ ಸೇರಿಸ್ಕೊಂಡು ಕೂತು ಬಿಡುತ್ತೆ.
ಹ್ಞೂ ಹ್ಞೂ ಅಂದರೆ ನಮ್ಮ ಮಲೆನಾಡು ಭಾಳ ಒಳ್ಳೆಯ ವಾತಾವರಣ ಅಂತ ಹೇಳ್ಬೋದು ಇವುಗಳ ಅಭಿವೃದ್ಧಿ ಮತ್ತು ಅವುಗಳ ಹಾವಳಿಗೆ.
ಮತ್ತು ಹೌದೌದು ಹೌದು ಹೌದು,
ಯಾಕೆಂದರೆ ಬಯಲುಸೀಮೆಯಲ್ಲೂ ಇದ್ರ ಬಗ್ಗೆ ಕೇಳಿದ್ದೀವಿ ನಾವು. ಈಗ ಹಿಪ್ಪನೇರಳೆಯಲ್ಲಿ ಕಂಡುಬರುತ್ತೆ, ಅದು ವಿಶೇಷವಾಗಿ ನೀರಾವರಿ ಹಿಪ್ಪನೇರಳೆ.
ಇದೆ ಇದೆ ನೀರಾವರಿಯಲ್ಲಿ.
ಏಕೆಂದರೆ ಅಲ್ಲಿ ತೇವಾಂಶನೂ ಇರುತ್ತೆ.
ಹ್ಞೂ ಹ್ಞೂ
ಹಿಪ್ಪನೇರಳೆ ಎಲೆಗಳು ಸಾಕಷ್ಟು ಅಗಲವಾಗಿರ್ತವೆ, ರಸಭರಿತವಾಗಿರ್ತವೆ, ಮತ್ತು ಎಳೆ ಕಾಂಡಗಳು ಕೂಡ ಇರ್ತವೆ.
ರಸಭರಿತವಾಗಿರುತ್ತೆ.
ತಾವು ಹೇಳಿದಾಗೆ ಬಾಳೆ ಮತ್ತು ಅಡಿಕೆ, ತೆಂಗಿನ ತೋಟ ಅಲ್ಲಿ ವೀಳ್ಯದಲ್ಲೂ ಇರುತ್ತೆ.
ಹ್ಞೂ
ಆ ದಾವಣಗೆರೆ ಸುತ್ತಮುತ್ತ ಅಲ್ಲೂ ತೆಂಗಿನ ತೋಟ ಮತ್ತು ಅಡಿಕೆ ತೋಟಗಳಲ್ಲಿ ತೇವಾಂಶನೂ ಹೆಚ್ಚಿರುತ್ತೆ. ತೇವಾಂಶನೂ ಇರಬೇಕು, ಜೊತೆಗೆ ಆಹಾರನೂ ಇರಬೇಕು.
ಹೌದೌದು. ಇದಕ್ಕೆ ಪ್ರಿಯವಾದ ಕೆಲವು ವಸ್ತುಗಳು ಇದ್ದಾವೆ.
ಹಾಂ, ಯಾವ್ಯಾವು?
ಪಪ್ಪಾಯ ಮುಖ್ಯವಾಗಿ, ಹಸಿ ಪರಂಗಿ ಗಿಡ, ಹಸಿ ಪಪ್ಪಾಯ, ಬಾಳೆ, ಮತ್ತು ಈ ಕೋಸು, ಹೂಕೋಸು ಅಂತೀವಲ್ಲ ಅಂತ, ಮತ್ತು ಈ ಜೀಗುಜ್ಜೆ ಅಂತೀವಿ, ಬಟರ್ ಫ್ರೂಟ್ ಅಂತ, ಇಂಥವನ್ನೆಲ್ಲ ತುಂಬ ಅದನ್ನು ನಾವು ಮುಂದೆ ಬಳಸ್ಕೊಂಡು ಹತೋಟಿ ಕ್ರಮನೂ ಪ್ರಯೋಗ ಮಾಡಿದ್ದೀವಿ.
ಹಾಂ, ನಾವು ಪರಂಗಿ ಗಿಡ ಅಂತೀವಲ್ಲ. ಹ್ಞೂ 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 ಹಾಂ ಹ್ಞೂ ಹಾಂ ಹ್ಞೂ ಓಹೋ, ಇಷ್ಟಪಡುತ್ತೆ. ಹಾಂ ಹ್ಞೂ. ಈಗ ಮಂಜುನಾಥ್ ರೆಡ್ಡಿ ಅವರೇ, ನಮ್ಮ ಕಾಫಿ ಬೆಳೆಗೆ ಇದು ಯಾವ ರೀತಿ ತೊಂದರೆ ಕೊಡುತ್ತೆ ಅಂತೀರಿ?
ಇದು ಕಾಫಿ ಬೆಳೆಯಲ್ಲಿ ತುಂಬ ಸಂಖ್ಯೆಯಲ್ಲಿದ್ದಾಗ ಗೊಂಚಲ ಮೇಲೆ ಕೂರುತ್ತೆ, ಎಲೆಗಳು ತಿನ್ನುತ್ತೆ.
ಹ್ಞೂ ಹ್ಞೂ
ನಾವು ಯಾವುದೇ ಒಂದು ಕಾರ್ಯ ಅಥವಾ ಈ ಕಸಿ ಮಾಡುವಾಗ, ಕಳೆ ತೆಗೆಯುವಾಗ ಅಡ್ಡ ಮಾಡುತ್ತೆ.
ಹ್ಞೂ ಹ್ಞೂ
ಅಷ್ಟು ತಿನ್ನಲ್ಲ ಅಂದ್ರೂ ತೋಟದಲ್ಲಿ ಇರೋದ್ರಿಂದ ತುಂಬ ಅದು ತೊಂದರೆ ಆಗುತ್ತೆ ಕೆಲಸಗಳು ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಯಾವುದೇ ಕಾಫಿ ತೋಟ ತೊಗೊಂಡು ಕಾಫಿ ಒಂದೇ ಇರಲ್ಲ, ಮೆಣಸು ಜೊತೆಯಲ್ಲಿ ಇದ್ದೇ ಇರುತ್ತೆ,
ಹ್ಞೂ ಕೆಲವು ಕಡೆ ಏಲಕ್ಕಿನೂ ಇರುತ್ತೆ.
ಏಲಕ್ಕಿ ಇರುತ್ತೆ.
ಹ್ಞೂ
ಆದರೆ ಮೆಣಸು ಬಳ್ಳಿಗಳಿಗೆ ತುಂಬ ಮಾರಕ ಕಾಫಿಗಿಂತ.
ಹಾಂ ಹ್ಞೂ. ಯಾಕೆಂದರೆ ನಾವು ಆಧಾರ ಮರಗಳಿಗೆ ಹಬ್ಸಿರ್ತೀವಿ, ಆಧಾರ ಮರಗಳ ಮೇಲೆ ಕೂತ್ಕೊಂಡು ಇವುಗಳನ್ನು ಹಾನಿ ಮಾಡ್ತಾ ಇರುತ್ತೆ.
ಹಬ್ಸಿರ್ತೀವಿ. ಹಾಂ,
ಹಾಂ ಹಾಂ.
ಹೌದು.
ಯಾಕೆಂದರೆ ತೇವಾಂಶನೂ ಇರುತ್ತೆ, ಜೊತೆಗೆ ಬೇಕಾದಂಥ ಆಹಾರನೂ ಇರುತ್ತೆ. ಅಂಥ ಸಂದರ್ಭದಲ್ಲಿ ಕರಿಮೆಣಸಿನ ಬಳ್ಳಿಗಳಿಗೆ ಹೆಚ್ಚು ತೊಂದರೆ ಕೊಡುತ್ತೆ. ಅದು ಇಲ್ಲದಾಗ ಕಾಫಿ ಬೆಳೆಗೂ ಇದು ಭಯ ಹಾಕುತ್ತೆ ಅಂತ ಹೇಳ್ಬೋದು.
ಹಾಂ, ಹೌದು
ಹಾಂ. ಇನ್ನು ಮುಖ್ಯವಾಗಿ ನಾವು ಯಾವುದೇ ಒಂದು ಪೀಡೆಯನ್ನು ನಿರ್ವಹಣೆ ಮಾಡಬೇಕು ಅಂತಂದರೆ ಅದರ ಜೀವನ ಚಕ್ರ ತಿಳ್ಕೊಳ್ಳೋದು ಬಹಳ ಮುಖ್ಯ.
ಹೌದು.
ಈ ದೈತ್ಯ ಆಫ್ರಿಕನ್ ಶಂಕುಹುಳುವಿನ ಜೀವನ ಚಕ್ರ ಹೇಗೆ, ವಂಶಾಭಿವೃದ್ಧಿ ಹೇಗೆ ಅಂತೀರಿ?
ಇದ್ರದ್ದು ಆಯುಸ್ಸು ಸುಮಾರು 5 ರಿಂದ 6 ವರ್ಷ ಇರುತ್ತೆ ಜೀವಿತಾವಧಿ.
ಹಾಂ. ಓ ಹ್ಞೂ ಹ್ಞೂ
ಮತ್ತು ಕೆಲವೊಮ್ಮೆ 9 ವರ್ಷದವರೆಗೂ ಬದುಕಿರೋ ಒಂದು ಸಾಧ್ಯತೆಗಳಿದ್ದಾವೆ.
ಸಾಧ್ಯತೆ ಇದೆ. ಹ್ಞೂ.
ಮತ್ತು ಇದಕ್ಕೆ ಹೆಣ್ಣು ಗಂಡು ಇರ್ತವೆ, ಮತ್ತು ಒಂದರಲ್ಲೇ ಎರಡು ಹೆಣ್ಣು ಗಂಡು ಇರ್ತವೆ.
ಓಹೋ, ದ್ವಿಲಿಂಗಿಗಳು.
ಅವು ಸಂಭವ ಆದಾಗ ಎರಡು ಆಗ್ತವೆ, ಆದರೆ ಎರಡೂ ಮೊಟ್ಟೆ ಇಡ್ತವೆ.
ಹ್ಞೂ. ಹಾಂ ಹಾಂ ಹಾಂ.
ಅವು ಒಂದು ವರ್ಷಕ್ಕೆ 1200 ಮೊಟ್ಟೆ ಇಡುತ್ತೆ.
ಹ್ಞೂ. ಓಹೋ ಹ್ಞೂ
ಒಂದೊಂದು ಬ್ಯಾಚ್ 200ರಿಂದ 300 ಒಂದು ಬ್ಯಾಚ್ ಮಣ್ಣಿನ ಒಳಗಡೆ ಗೂಡು ಮಾಡಿ ಇಡುತ್ತೆ.
ಹ್ಞೂ ಅಂದರೆ ಅಲ್ಲಿಗೆ ಜೀವಿತಾವಧಿಯಲ್ಲಿ ಒಂದು 5,000 ಮೊಟ್ಟೆಗಳನ್ನು ಸರಾಸರಿ ಇಡ್ಬೋದು.
ಹಾಂ, ಇಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇವು 6 ತಿಂಗಳಿಂದ ಒಂದು 8 ತಿಂಗಳೊಳಗೆ ಪ್ರೌಢಾವಸ್ಥೆಗೆ ಬಂದುಬಿಡ್ತವೆ. ಆ ಮೊಟ್ಟೆ ಅವು 10ರಿಂದ 15 ದಿನ ಉಷ್ಣಾಂಶ ಪ್ರಕಾರ ಒಂದು 10ರಿಂದ 15 ದಿನದಲ್ಲಿ ಹೊಡಿತವೆ.
ಹಾಂ, ಅಂದರೆ ಮೊಟ್ಟೆಗಳು ಎಷ್ಟು ದಿನಕ್ಕೆ ಹೊಡಿತಾವು? ಹಾಂ. ಹ್ಞೂ ಹ್ಞೂ
ಮತ್ತು ಅವು ಬೆಳೆದು ಒಂದು 6 ತಿಂಗಳಲ್ಲಿ ಪ್ರೌಢಾವಸ್ಥೆಗೆ ಬರ್ತವೆ.
ಹ್ಞೂ ಹ್ಞೂ
ಅಲ್ಲಿಂದ 5 ವರ್ಷದವರೆಗೂ. ಮತ್ತು ಅವು ಒಂದು ಸರಿ ಅವು ಮಿಲನ ಆದಮೇಲೆ ಒಂದು ಮಿಲನಕ್ಕೆ ಅವು 4-5 ಸರಿ ಮೊಟ್ಟೆ ಇಡ್ತವೆ.
ಹ್ಞೂ ಓಹ್! ಹ್ಞೂ
ಆ ಥರ ಈಗ ಒಂದು ಸರಿ ಮೊಟ್ಟೆ ಇಟ್ಟು ವೀರ್ಯಾಣುಗಳನ್ನು ಅವು ಸ್ಟೋರ್ ಮಾಡಿರ್ತವೆ.
ಹ್ಞೂ ಹ್ಞೂ ಓಹೋ.
ಮತ್ತು ಇನ್ನೊಂದು 2 ತಿಂಗಳು ಬಿಟ್ಟು ಅದನ್ನು ಬಳಸ್ಕೊಂಡು ಮತ್ತೆ 200 ಮೊಟ್ಟೆ ಇಡ್ತವೆ. ಆ ಥರ 3-4 ಸತಿ ಒಂದು ಮೊಟ್ಟೆ ಇಡುತ್ತೆ
ತಾವು ಹೇಳಿದ್ರಿ ವರ್ಷದಲ್ಲಿ 1,000 ಮೊಟ್ಟೆಗಳನ್ನು ಇಡ್ಬೋದು ಅಂತ. ಇದು ಬೇರೆ ಬೇರೆ ಗುಂಪುಗಳಲ್ಲಿ ಬೇರೆ ಬೇರೆ ಹಂತಗಳಲ್ಲಿ ಇಡ್ಬೋದು ಅಂತೀರಿ.
ಹಂತಗಳಲ್ಲಿ.
ಅಂದರೆ ಒಂದು ಸರಿ ಮಿಲನ ಆದರೆ ಇಡೀ ವರ್ಷವಿಡೀ ಅವು ಮೊಟ್ಟೆ ಇಡ್ತಾ ಇರ್ತವೆ 200-300 ಗುಂಪುಗಳಲ್ಲಿ.
ಹೌದು ಹೌದು.
ಹ್ಞೂ
ಅದಕ್ಕೆ ಇದರದ್ದು ಬೇಗ ಸಂಖ್ಯೆ ಹೆಚ್ಚಾಗೋಕ್ಕೆ ಕಾರಣ ಇದು.
ಹ್ಞೂ ಹಾಂ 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 ಹಾಂ. ಇನ್ನು ಇವುಗಳ ಚಟುವಟಿಕೆ ಹೇಗೆ ಅಂತೀರಿ?
ಇವು ಒಂಥರ ಈ ನಿಶಾಚರಿಗಳು ಅಂತೀವಿ.
ಹ್ಞೂ
ನಿಶಾಚರಿಗಳು ಅಂದರೆ ರಾತ್ರಿ ಹೊತ್ತು ಮಾತ್ರ ಇದರದ್ದು ತಿನ್ನುವುದು, ಓಡಾಟ, ಮೊಟ್ಟೆ ಇಡೋದು ಎಲ್ಲ ನಡೆಯೋದು ಸಂಜೆ 6 ಗಂಟೆ ಮೇಲೆ, ಮತ್ತು ಬೆಳಗಿನ ಜಾವ ಸೂರ್ಯ ಬರೋ ಮುಂಚೆ
ಹ್ಞೂ ಓ ಹ್ಞೂ ಅಂದರೆ ತಂಪು ವಾತಾವರಣದಲ್ಲಿ.
ತಂಪು ವಾತಾವರಣದಲ್ಲಿ. ಮತ್ತು ರಾತ್ರಿ ಹೊತ್ತಂದರೆ ಬೇರೆ ಒಂದು ಶತ್ರುಗಳಿರ್ತಾರಲ್ಲ ತಿನ್ನೋಕ್ಕೆ, ಅವಾಯ್ಡ್ ಮಾಡೋಕ್ಕೆ ಅವು ರಾತ್ರಿ ಆ್ಯಕ್ಟಿವ್ ಆಗಿರ್ತವೆ.
ಹ್ಞೂ ಹ್ಞೂ
ಸಂಜೆ ಆಚೆ ಬರ್ತವೆ, ಗಿಡಗಳೆಲ್ಲ ತಿಂದು ಬೆಳಗಾಗಿದ ತಕ್ಷಣ ಅಲ್ಲಲ್ಲಿ ಎಲ್ಲಿ ಕೊಂಬೆಗಳು, ಮೇಲೆ ಮರಗಳು, ತೊಗಟೆಗಳಲ್ಲಿ ಹೋಗಿ ಬಚ್ಚಿಟ್ಕೊಂಡು ಬಿಡ್ತವೆ.
ಹ್ಞೂ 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 ಹೌದು. ಮತ್ತು ಸಾವಯವ ಪದಾರ್ಥಗಳು.
ಸಾವಯವ ಪದಾರ್ಥಗಳು ಏನೇನು ಬಿದ್ದಿರೋ ಮರದಲ್ಲಿ ತೊಗಟೆಗಳ ಕೆಳಗಡೆ, ಕಸದ ಕೆಳಗಡೆ ಬಚ್ಚಿಟ್ಕೊಳ್ತವೆ.
ಹ್ಞೂ ಹಾಂ, ಬಚ್ಚಿಟ್ಕೊಳ್ತವೆ. ಹ್ಞೂ
ಮತ್ತೆ ಸಂಜೆ ಆಚೆ ಬರ್ತವೆ
ಹಾಂ ಹಾಂ ಹಾಂ. ಮತ್ತು ಈಗ 7-8 ತಿಂಗಳಲ್ಲಿ ಪ್ರೌಢಾವಸ್ಥೆಗೆ ಬರ್ತವೆ ಅಂತ ಹೇಳಿದ್ರಿ. ಆಮೇಲೆ ಮೊಟ್ಟೆ ಇಡೋದಕ್ಕೆ ಪ್ರಾರಂಭವಾಗ್ತವೆ ಮಿಲನ ಆದಮೇಲೆ. ಇವು ಮತ್ತೆ ಕೋಶಾವಸ್ಥೆನೂ ಹೊಂದುತ್ತವೆ ಅಂತೀರಿ ಬೇಸಿಗೆಯಲ್ಲಿ.
ಬೇಸಿಗೆಯಲ್ಲಿ.
ಬೇಸಿಗೆಯಲ್ಲಿ ಕೋಶಾವಸ್ಥೆ ಹೊಂದಿದ ಮೇಲೆ ಮತ್ತೆ ಬರ್ತಾವ ಹೊರಗಡೆ ಅವು?
ಮತ್ತೆ ಅವು ತಂಪಾದ ವಾತಾವರಣ ಬಂದಮೇಲೆ ಮತ್ತೆ ಅವು ಆ ಕೋಶನ ಹೊಡ್ಕೊಂಡು ಆಚೆ ಬಂದು ಮತ್ತೆ ಹಂಗೆ ಕಾರ್ಯರೂಪಕ್ಕೆ ಬರ್ತವೆ.
ಹ್ಞೂ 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 ಅಂದರೆ ವರ್ಷದಲ್ಲಿ ಯಾವ ಕಾಲದಲ್ಲಿ ಇವುಗಳ ಹಾವಳಿ ಜಾಸ್ತಿ ಅಂತೀರಿ?
ಮುಖ್ಯವಾಗಿ ಮಳೆಗಾಲ ಶುರುವಾದಾಗ ಚಟುವಟಿಕೆ ಶುರುವಾದರೆ ಚಳಿಗಾಲದವರೆಗೂ ಇರುತ್ತೆ.
ಹ್ಞೂ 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 ಹ್ಞೂ
ಒಂದು ಸರಿ ಬೇಸಿಗೆ ಒಂದು ಫೆಬ್ರವರಿ ತಿಂಗಳು ಆದ ನಂತರ ಅವು ನಿಷ್ಕ್ರಿಯ ಆಗಿ ಎಲ್ಲೆಲ್ಲಿ ತೋಟಗಳಲ್ಲಿ ಕೊಂಬೆಗಳು, ಮರಗಳು ಬಿದ್ದಿರ್ತವೆ, ಎಲ್ಲಿ ಸ್ವಲ್ಪ ಅದಕ್ಕೆ ತೇವಾಂಶ ಇನ್ನು ಕೆಳಗಡೆ ಮರದ ಕೆಳಗೆ ಅಥವಾ ಕಸದ ಕೆಳಗೆ ಇರುತ್ತೆ, ಅಲ್ಲಿ ಹೋಗಿ ಕೂತು ಬಿಡ್ತವೆ.
ಹ್ಞೂ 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 ಇರ್ತವೆ. ಹಾಂ ಹಾಂ.
ಮತ್ತೆ ಮಳೆಗಾಲಕ್ಕೆ ಆ್ಯಕ್ಟಿವ್ ಆಗ್ತವೆ,
ಒಂದು ವೇಳೆ ಮಣ್ಣಲ್ಲಿದ್ದರೂ ಕೂಡ ಮಣ್ಣು ಹಸಿಯಾದಾಗ ಮತ್ತೆ ಬರ್ತಾವ ಮೇಲ್ಗಡೆ?
ಮೇಲೆ ಬರ್ತವೆ, ಮಣ್ಣಲ್ಲಿ ಹೋಗಿ ಅವಚ್ಕೊಳ್ತವೆ.
ಹಾಂ ಹಾಂ
ನಾವು ನೋಡಿದ್ದೀವಿ ಯಾವಾಗಾದರೂ ಕಾಫಿ ಗಿಡ ಹಾಕೋವಾಗ ಈ ಗುಂಡಿ ಒಗಿತೀವಲ್ಲ, ಅಂಥ ಟೈಮಲ್ಲಿ ಒಳಗಡೆ ಸಿಕ್ಕಿರೋದು ಉಂಟು.
ಹ್ಞೂ ಹಾಂ. ಓಹೋ. ಅಂದರೆ ಇವುಗಳಿಗೆ ಸೂಕ್ತವಾದಂಥ ವಾತಾವರಣ ಅಂದರೆ ಮಳೆಗಾಲ.
ಮಳೆಗಾಲ.
ಸಾಕಷ್ಟು ತೇವಾಂಶನೂ ಇರುತ್ತೆ ವಾತಾವರಣದಲ್ಲಿ, ಮಣ್ಣು ಕೂಡ ತೇವಾಗಿರುತ್ತೆ, ಬೆಳೆಗಳು ಕೂಡ ಎಲ್ಲ ಹಸಿಯಾಗಿರ್ತವೆ, ಚಿಗುರು ಚೆನ್ನಾಗಿ ಸಿಗುತ್ತೆ.
ಹಸಿಯಾಗಿರ್ತವೆ.
ಆ ಸಂದರ್ಭದಲ್ಲಿ ಇವು ಮತ್ತೆ ಚಟುವಟಿಕೆಯಿಂದ ಕೆಲಸ ಶುರು ಮಾಡ್ತವೆ ಅಂತ.
ಶುರು ಮಾಡ್ತವೆ.
ಇನ್ನು ಮುಖ್ಯವಾದ ಒಂದು ವಿಚಾರ ಅಂತಂದರೆ ಇವುಗಳನ್ನು ಹತೋಟಿ ಮಾಡೋದು. ಹೇಗೆ ಹತೋಟಿ ಮಾಡ್ಬೋದು ಅಂತಾರೆ ಈ ಆಫ್ರಿಕನ್ ದೈತ್ಯ ಶಂಕುಹುಳುಗಳನ್ನು?
ಇವು ರಾತ್ರಿ ಹೊತ್ತು ಓಡಾಡೋದ್ರಿಂದ ಹಗಲೊತ್ತು ಅಷ್ಟು ಕಾಣೋದಿಲ್ಲ.
ಹ್ಞೂ
ಅದರಿಂದ ಏನು ಹೇಳ್ತಾರೆ, ಇದರಲ್ಲಿ ಮುಖ್ಯವಾಗಿ ಸಂಜೆ ಆದ ತಕ್ಷಣ ಅಥವಾ ಎಲ್ಲೆಲ್ಲಿ ಅದು ಲೈಟ್ ಹಾಕಿಟ್ರೆ ಓಡಾಡಿದಾಗ ಎಲ್ಲೆಲ್ಲಿ ಕಂಡಾಗ ಕಲೆಕ್ಟ್ ಮಾಡಿ ಹೂತಾಕೋದು.
ಹ್ಞೂ ಹಾಂ ಹ್ಞೂ
ಒಂದು 3 ಅಡಿ ಗುಂಡಿ ಮಾಡಿ ಅದಕ್ಕೆ ಚಿಪ್ಪು ಸುಣ್ಣ ಹಾಕಿ ಮುಚ್ಚಾಕೋದು.
ಹ್ಞೂ ಹ್ಞೂ
ಮತ್ತು ನಿಮಗೆ ಸಾಂದ್ರತೆ ಜಾಸ್ತಿ ಇದ್ದಾಗ ಮರದ ತೊಗಟೆಯಲ್ಲೆಲ್ಲ ಕಾಣ್ತಾ ಇರ್ತವೆ ಕೂತಿರೋದು ಅಂತ ಎಲ್ಲೆಲ್ಲಿ ಕಂಡಾಗ ಅವನ್ನು ಹುಡುಕಿ ಒಂದು ಬಕೆಟಲ್ಲಿ ಕಲೆಕ್ಟ್ ಮಾಡಿ ನಾಶ ಮಾಡಬೇಕು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ. ಮತ್ತು ಅವುಗಳನ್ನ ಹಿಡ್ಕೊಂಡಾಗ ಕೈಗೇನ ತೊಂದರೆ ಆಗುತ್ತಾ?
ಮತ್ತು ಹೌದು ಹೌದು, ಲೋಳೆ ಎಲ್ಲ ಇರುತ್ತಲ್ಲ, ಆದಷ್ಟು ನಾವು ಕೈ ಕವಚ ಹಾಕ್ಕೊಂಡು ಅವನ್ನು ಹಿಡಿಯೋದು ಒಳ್ಳೆಯದು.
ಹ್ಞೂ ಹ್ಞೂ ಒಂದು ಪಾಲಿಥೀನ್ ಚೀಲಗಳನ್ನು ಹಾಕಬಹುದು.
ಹಾಂ, ಹಾಕಿ ಪಾಲಿಥೀನ್ ಚೀಲ ಕವರ ಕೈಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದು.
ಅವನ್ ಕಚ್ಚೋದು ಇದೇನು ಮಾಡಲ್ಲ, ಕಚ್ಚೋದಿಲ್ಲ.
ಅದು ಕಚ್ಚೋದಿಲ್ಲ,
ಆದರೆ ಲೋಳೆ ಪದಾರ್ಥ ಬಿಟ್ಟು ಅಸಹ್ಯ ಉಂಟು ಮಾಡ್ತವೆ.
ಅಸಹ್ಯವಾಗಿರುತ್ತೆ.
ಹ್ಞೂ
ಮತ್ತು ಕೆಲವು ಅಲ್ಲಿ ಇದ್ದಾವೆ ಅದರಿಂದ ಏನೋ ರೋಗಗಳು ಈ ಲಂಗ್ದು ಸಂಬಂಧಪಟ್ಟಂಗೆ, ಬಟ್ ಅಷ್ಟು ಇಲ್ಲ.
ಹ್ಞೂ ಇನ್ನೂ ವರದಿಗಳಾಗಿಲ್ಲ.
ಎಲ್ಲ ಬೇರೆ ದೇಶಗಳಲ್ಲಿ ಅದನ್ನು ವರದಿ ಮಾಡಿದ್ದಾರೆ.
ಮುಖ್ಯವಾಗಿ ಅವುಗಳನ್ನು ಸಂಗ್ರಹಿಸಿ ನಾಶ ಮಾಡೋದು ಒಂದು ಕ್ರಮ.
ಹಾಂ, ನಾಶ ಮಾಡಬೇಕು.
ಜೊತೆಗೆ ಸುಣ್ಣ ಇಂಥವೆಲ್ಲ ಹಾಕಿದರೆ ತೇವಾಂಶ ಕಡಿಮೆ ಆಗುತ್ತಾ ದೇಹದಲ್ಲಿ?
ಹಾಂ, ಮತ್ತು ಅದೇ ನೀವು ಯಾವುದೇ ಒಂದು ಜಿಗಣೆ ನೋಡಿ ಅಥವಾ ಬಸವಣ್ಣ ಹುಳಕ್ಕೆ ಸ್ವಲ್ಪ ಸುಣ್ಣ ಅಥವಾ ಉಪ್ಪು ಹಾಕಿದ ತಕ್ಷಣ ನೀರು ಬಿಟ್ಕೊಂಡು ಸತ್ತೋಗ್ತವೆ.
ಹಾಂ, ಸುಣ್ಣ. ಹಾಂ ಹ್ಞೂ ಹ್ಞೂ
ಇದು ಅಷ್ಟೆ. ಈ ಹುಳಕ್ಕೂ ಸ್ವಲ್ಪ ನೀವು ಉಪ್ಪು ಅದ್ರ ಮೇಲೆ ಹಾಕಿದ್ರೆ ಅದು ನೀರು ಲೋಳೆ ಎಲ್ಲ ಬಿಟ್ಟು ಸತ್ತೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ತೋಟದಲ್ಲಿ ಎಲ್ಲೆಲ್ಲಿ ಇದರದ್ದು ಸಾಂದ್ರತೆ ಜಾಸ್ತಿ ಇರುತ್ತೆ ಅಥವಾ ಎಲ್ಲೆಲ್ಲಿ ಗಿಡಗಂಟೆಗಳ ಮಧ್ಯೆ ಇದು ಕಾಣುತ್ತೆ, ಅಲ್ಲಿ ಸ್ವಲ್ಪ ನಾವು ಚಿಪ್ಪು ಸುಣ್ಣ ಎಲ್ಲ ಹಾಕಿದ್ರೆ ಕಡಿಮೆ ಆಗುತ್ತೆ.
ಸಾಂದ್ರತೆ ಜಾಸ್ತಿ ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಈ ನಾವು ಎಲ್ಲೆಲ್ಲಿ ಈ ಥರ ಬಿದ್ದಿರೋ ಮರ ಇವೆಲ್ಲ ತೋಟದಲ್ಲಿ ಇದ್ದಾಗ ಮರಗಳು ಮತ್ತು ಕಸದು ಅವೆಲ್ಲನೆಲ್ಲ ನೀಟಾಗಿ ಇಟ್ಕೊಳ್ಬೇಕು.
ಹ್ಞೂ ಹ್ಞೂ
ಅದಕ್ಕೆ ಜಾಗ ಸಿಗ್ದಂಗೆ ನೋಡಿಕೊಂಡ್ರೆ
ಅಂದರೆ ಅವು ಬಚ್ಚಿಟ್ಕೊಳ್ಳೋದಕ್ಕೆ ಒಂದು ಅಡಗು ತಾಣಗಳನ್ನು ನಾವು ಮಾಡಿಕೊಡ್ಬಾರ್ದು.
ಮಾಡಿಕೊಡ್ಬಾರ್ದು, ಸ್ವಚ್ಛವಾಗಿ.
ತೋಟ ಸ್ವಚ್ಛವಾಗಿ ಇಟ್ಕೋಬೇಕು.
ಅಂದರೆ ಇವು ಬಂದಾಗ, ಇವು ಇಲ್ದಿದ್ದಾಗ ತೊಂದರೆ ಇಲ್ಲ.
ಹ್ಞೂ
ಯಾವ್ಯಾವ ತೋಟದಲ್ಲಿ ಕಾಣ್ತಾ ಇದ್ದಾವೆ ಅನ್ನೋವಾಗ ಅಂಥವನ್ನೆಲ್ಲ ಕ್ರಮ ಅನುಸರಿಸ್ಬೇಕು.
ಹ್ಞೂ ಕ್ರಮ. ಹಾಂ ಹಾಂ ಹಾಂ. ಮುಖ್ಯವಾಗಿ ಸುಣ್ಣ ಒಂದು ಬಳಸ್ಕೋಬೋದು.
ಹ್ಞೂ ಹ್ಞೂ ಇದಕ್ಕೆ ಸ್ಪ್ರೇ ಅನ್ನೋದು ಯಾವುದೂ ಇಲ್ಲ, ಯಾಕಂದರೆ ಇದು ರಾತ್ರಿ ಹೊತ್ತು ಬಂದು ಆಹಾರ ತಿನ್ನೋದು, ಮತ್ತು ಇದಕ್ಕೆ ಶಂಕು ಇರುತ್ತಲ್ಲ, ಸೊ ರಕ್ಷಣೆ ಕೊಡುತ್ತೆ.
ಇನ್ನೇನು ಬಳಸ್ಕೋಬೋದು? ಹ್ಞೂ ಹಾಂ, ಅದೊಂದು ರಕ್ಷಣೆ ಕೊಡುತ್ತೆ.
ಯಾವುದೇ ನೀವು ಸ್ಪ್ರೇ ಮಾಡಿದ್ರೂ ಅದಕ್ಕೆ ತಾಗೋದಿಲ್ಲ.
ಹಾಂ ಹಾಂ
ಮತ್ತು ಹಗಲೊತ್ತು ಆ್ಯಕ್ಟಿವ್ ಆಗಿರಲ್ಲ ಅವು.
ಹ್ಞೂ ಹ್ಞೂ
ಹಾಗಾಗಿ ಇದಕ್ಕೆ ವಿಷ ಆಹಾರ ಬಳಕೆಯನ್ನು ತುಂಬ ಉಪಯೋಗ ಮಾಡ್ತಾರೆ.
ಹ್ಞೂ ಹ್ಞೂ ವಿಷ ಆಹಾರ ಏನು ವಿಷವಾಗಿ ಬಳಸ್ಕೋಬೋದು?
ವಿಷ ಆಹಾರ ಅದನ್ನೇ ಬೈಟ್ ಅಂತ ಇಂಗ್ಲೀಷಲ್ಲಿ.
ಹ್ಞೂ
ಇದಕ್ಕೆ ಮೆಟಾಲ್ಡಿಹೈಡ್ ಅನ್ನೋ ಒಂದು ಇದನ್ನು ಮೊಲಾಸಿಸೈಡ್ ಅಂತಲೇ ಅಂತಾರೆ.
ಹ್ಞೂ
ಅಂದರೆ ಈ ಬಸವನ ಹುಳುಗೆ ಪ್ರತ್ಯೇಕ ಆಗಿರೋ ಒಂದು ನಾಶಕ,
ಹ್ಞೂ ಅಂದರೆ ಶಂಕುಹುಳು ನಾಶಕ ಅಂತ ಅನ್ಬೋದು.
ಶಂಕು ಹುಳು ನಾಶಕ.
ಹ್ಞೂ
ಇದನ್ನು ಸ್ನೈಲ್ ಕಿಲ್ ಅಂತಲೂ ಅಂತಾರೆ.
ಹ್ಞೂ
ಇದು ನೀಲಿ ಬಣ್ಣದಾಗಿ ಚಕ್ಲಿ ಥರ ಇರುತ್ತೆ.
ಹ್ಞೂ
ಇದನ್ನು ಡೈರೆಕ್ಟಾಗಿ ನಾವು ತೋಟದಲ್ಲಿ ಗಿಡದ ಸುತ್ತ ಹಾಕಿದ್ರೂ ಆಗುತ್ತೆ.
ಹ್ಞೂ
ಅದು ತುಂಬ ನಮಗೆ ಬೇಕಾಗತ್ತೆ ಮತ್ತು ತುಂಬ ದುಡ್ಡು ವ್ಯಯವಾಗುತ್ತೆ.
ಹೆಚ್ಚು ಪ್ರಮಾಣದಲ್ಲಿ ಬೇಕಾಗತ್ತೆ, ಹಾಂ, ವ್ಯಯವಾಗುತ್ತೆ. ಮತ್ತು ನಮ್ಮ ಸಾಕು ಪ್ರಾಣಿಗಳಿಗೂ ಸಿಗೋ ಸಾಧ್ಯತೆ ಇರುತ್ತೆ.
ಕೋಳಿಗಳು ಅಂಥವಕ್ಕೆಲ್ಲ ತಿನ್ನೋ ಸಾಧ್ಯತೆ ಇರುತ್ತೆ.
ಯಾಕೆಂದರೆ ಇದು ತೀವ್ರವಾದ ವಿಷಯ ಇದು ಮೆಟಾಲ್ಡಿಹೈಡು.
ಹೌದು, ಮೆಟಾಲ್ಡಿಹೈಡ್.
ಹ್ಞೂ
ಇದನ್ನು ನಾವು ಏನು ಮಾಡ್ಬೋದು ಅಂದರೆ ಒಂದು 200 ಗ್ರಾಮ್ನಷ್ಟು ಮೆಟಾಲ್ಡಿಹೈಡ್ನ ಪುಡಿ ಮಾಡಿಕೊಂಡು ಇದಕ್ಕೆ ಒಂದು 60 kgಯಷ್ಟು ಈ ಅಕ್ಕಿ ತೌಡು ಅಥವಾ ಗೋಧಿ ತೌಡು, ಇದು ಅದ್ರ ಜೊತೆಗೆ ಬೆಲ್ಲ ಒಂದು 6 kg ಅದನ್ನು ನೀರಲ್ಲಿ ಪಾಕ ಮಾಡ್ಕೊಳ್ಬೇಕು.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಒಂದು 300 ಮಿಲಿ ಕ್ಯಾಸ್ಟ್ರ್ ಆಯಿಲ್ ಅಂತೀವಿ, ಹರಳೆಣ್ಣೆ,
ಹಾಂ, ಔಡ್ಲೆಣ್ಣೆ ಅಂತೀವಿ. ಹ್ಞೂ
ಹರಳಿನ ಎಣ್ಣೆ, ಅದು ಗಮ್ ಮಾಡಿ. ಸೊ ಇವು ಮೂರನ್ನು ಮಿಶ್ರಣ ಮಾಡಿ ಸ್ವಲ್ಪ ನೀರು ಬೆರೆಸ್ಕೊಂಡು ಉಂಡೆ ಥರ ಮಾಡಿ ಒಂದು 100-100 ಗ್ರಾಮ್ ಉಂಡೆ.
ಹೌದೌದು. ಹ್ಞೂ ಹ್ಞೂ
ಅವು ಸಂಜೆ ಟೈಮ್ 6 ಗಂಟೆ ಮೇಲೆ ಉಂಡೆನ ತಯಾರಿಸ್ಕೊಳ್ಬೇಕು.
ಹ್ಞೂ ಹ್ಞೂ
ಈ ತಯಾರಿಸುವಾಗ ಕೈಗೆ ಗವಚ ಹಾಕ್ಕೊಂಡು ಅದನ್ನು ಉಂಡೆ ಮಾಡಿ ಇಟ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸಂಜೆ ಟೈಮಲ್ಲಿ ತೋಟದಲ್ಲಿ ಒಂದು ಎಕರೆಗೆ ಒಂದು 50 ಕಡೆ ಒಂದು ಎಲೆ ಮೇಲೆ ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೆ ಇಟ್ಟರೆ ಅದು 6 ಗಂಟೆ ಮೇಲೆ ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಹೋಗಿ ನೋಡಿದ್ರೆ ಅದ್ರ ಸುತ್ತ ಅದನ್ನು ತಿಂದು ಸತ್ತಿರ್ತವೆ.
ಹಾಂ ಹ್ಞೂ
ಅವು ಬೆಳಗ್ಗೆನೇ ನಾವು ಕಲೆಕ್ಟ್ ಮಾಡಬೇಕು, ಶೇಖರಣೆ ಮಾಡಿ ಊತ ಹಾಕಬೇಕು.
ಹ್ಞೂ
ಇಲ್ಲಾಂದರೆ ತಡ ಮಾಡಿದ್ರೆ ಬೇರೆ ಪ್ರಾಣಿಗಳು ಅವನ್ನು ತಿಂದು ಅವಕ್ಕೆ ಎಫೆಕ್ಟ್ ಆಗುತ್ತೆ.
ಹ್ಞೂ ಪ್ರಾಣಿಗಳು ತಿನ್ನೋ ಅಂದರೆ ನಮ್ಮ ಕೋಳಿಗಳು ಅವು ಇವೆಲ್ಲ ಹೋಗಿ ಅವುಗಳನ್ನ ಆರಿಸ್ಕೊಂಡು ತಿನ್ನೋದಕ್ಕಿಂತ ಮೊದಲೇ ಅವುಗಳನ್ನ ವಿಲೇವಾರಿ ಮಾಡಬೇಕು, ಗುಂಡಿ ತೆಗೆದು ಹೂತಾಕ್ಬೇಕು.
ಊತ ಹಾಕಬೇಕು. ಈ ವಿಷಾಹಾರ ಬಳಸೋದ್ರಿಂದ ಇನ್ನೊಂದೇನೆಂದರೆ ಎಲ್ಲ ಸಣ್ಣದ್ರಿಂದ ಹಿಡಿದು ಈಗ ನಮಗೆ ಈ ತೋಟದಲ್ಲಿ ಕಾಣೋವಂದರೆ ಒಳ್ಳೆ ಗಾತ್ರ ಇರೋ ಮಾತ್ರ ಕಣ್ಣಿಗೆ ಕಾಣ್ತವೆ, ಮರಿಗಳೆಲ್ಲ ಇರ್ತವೆ ಸಣ್ಣ ಸಣ್ಣದಾಗಿ, ಅವೆಲ್ಲ ಈ ವಿಷಾಹಾರಕ್ಕೆ ಬಂದು ಅಲ್ಲಿ ಸತ್ತಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮ್ಗೆ ಇದನ್ನು 1-2 ವರ್ಷ ನಾವು ಬಳಕೆ ಮಾಡಿದರೆ ಆದಷ್ಟು ಕಡಿಮೆ ಮಾಡ್ಬೋದು
ಹ್ಞೂ ಹ್ಞೂ ಮೆಟಾಲ್ಡಿಹೈಡ್ ಅಂತ ಇದು.
ಮೆಟಾಲ್ಡಿಹೈಡ್ ಅಂತ.
ಇದು ವಿಷದ ಒಂದು ಪಾಷಾಣ, ಆಮಿಷದ ಆಹಾರ ಅಂತೀವಿ, ಬೈಟು.
ಪಾಷಾಣ, ಹಾಂ ಹಾಂ ಬೈಟ್.
ಅದನ್ನು
ಇದು ಶಂಕುಹುಳಿಗೆ ಪ್ರತ್ಯೇಕವಾಗಿರೋದು ಇದು. ಮತ್ತು
ಮೆಟಾಲ್ಡಿಹೈಡು ಮತ್ತು ನಮಗೆ ಅಕ್ಕಿ ಅಥವಾ ಗೋಧಿ ತೌಡು, ಹಾಂ ಹಾಂ ಹರಳೆಣ್ಣೆ.
ಗೋಧಿ ತೌಡು, ಬೆಲ್ಲ ಮತ್ತು ಹರಳೆಣ್ಣೆ.
ಮತ್ತು ಹರಳೆಣ್ಣೆ ಸ್ವಲ್ಪ ಈ ತಾಜಾ ಹರಳೆಣ್ಣೆದು ಇನ್ನೊಂದು ವೈಶಿಷ್ಟ್ಯ ಅಂದರೆ ಸುವಾಸನೆ ಬೀರುತ್ತದು, ಅದಕ್ಕೂ ಸ್ವಲ್ಪ ಆಕರ್ಷಿತ ಆಗ್ಬೋದಲ್ವೇ?
ಹಾಂ, ಆಕರ್ಷಿತ ಆಗುತ್ತೆ.
ಹಾಂ ಹಾಂ
ಮತ್ತು ಇನ್ನೊಂದು ಸ್ವಲ್ಪ ಸಾಂದ್ರತೆ ಎಲ್ಲ ಕಡಿಮೆ ಇದೆ, ಅಲ್ಲೊಂದು ಇಲ್ಲೊಂದು ಕಾಣ್ತಾ ಇದೆ, ಸಂಖ್ಯೆ ಕಡಿಮೆ ಇದ್ದಾಗ ಈ ಬಕೆಟ್ ಟ್ರ್ಯಾಪ್ ಅಂತ ಮಾಡ್ಬೋದು ಸ್ವಾಭಾವಿಕವಾಗಿ.
ಅಂದರೆ ಸಂಖ್ಯೆ ಕಡಿಮೆ ಇದ್ದಾಗ. ಹ್ಞೂ ಹಾಂ,
ಏನಂದರೆ ಈ ಮಾಮೂಲಿ ಏನು ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಬಕೆಟ್ ಸಿಗುತ್ತಲ್ಲ, ಅದರಲ್ಲಿ ಒಂದು 3 ಕಿಟಕಿಗಳನ್ನು ಮಾಡಿ ಮೇಲೆ ಪದರದಲ್ಲಿ ಆ ಕಿಟಕಿಗಳು ನೆಲ ಸಮಾನವಾಗಿ ಬರೋ ಥರ ಬಕೆಟ್ನ ನೆಲದಲ್ಲಿ ಊತಬೇಕು.
ಬಕೆಟ್ಗಳಿರ್ತವೆ. ಹಾಂ, ಅಂದರೆ ಹಾಂ ಹ್ಞೂ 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 ಅಂದರೆ ತಿರುಗ್ಮರುಗಾಗಿ ಊದ್ಬೇಕಾ ಅಥವಾ ನೇರವಾಗಿಯೇ?
ಇಲ್ಲ ಇಲ್ಲ, ನೇರವಾಗಿ ಮೇಲೆ ಓಪನ್ ಕಿಟಕಿಗಳಲ್ಲಿ ಅವು ಹಾದು ಒಳಗಡೆ ಬಕೆಟಲ್ಲಿ ಬೀಳ್ತವೆ, ಮುಚ್ಚಳ ಇರುವಂಥ ಬಕೆಟ್.
ಹಾಂ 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 ಹ್ಞೂ ಅಂದರೆ ಪಕ್ಕದಲ್ಲಿ ನಾವು ಕಿಟಕಿಗಳ ರೀತಿ ಮಾಡಬೇಕು.
ಹಾಂ,
ಅವು ಒಳಗಡೆ ಬರೋದಕ್ಕೆ.
ಒಳಗಡೆ ಬರೋಕ್ಕೆ ನೆಲ ಮಟ್ಟಕ್ಕೆ ಸ್ವಲ್ಪ ಗುಂಡಿ ಥರ ಒಳಗಡೆ ಇರಬೇಕು ಬಕೆಟು.
ಹಾಂ. ಹ್ಞೂ ಹ್ಞೂ
ಆ ಬಕೆಟಲ್ಲಿ 1 ಲೀಟ್ರ್ ನೀರು, 1-2 ಗ್ರಾಮ್ ಕಾಪರ್ ಸಲ್ಫೇಟ್ ಮೈಲ್ತೂತ.
ಹ್ಞೂ. ಹಾಂ, ಮೈಲ್ತುತ್ತ. ಹ್ಞೂ.
ಆ ಕಾಪರ್ ಸಲ್ಫೇಟ್ ಇಲ್ಲ ಅಂದರೆ ಉಪ್ಪು ಆದರೂ ಹಾಕ್ಬೋದು, ಒಂದು 50 ಗ್ರಾಮು ಉಪ್ಪು ಹಾಕಿ ಅದಕ್ಕೆ ಬರೋದಕ್ಕೆ ನಾವೇನು ಮಾಡ್ಬೇಕಂದ್ರೆ ಕೊಳ್ತಿರೋ ಬಾಳೆಹಣ್ಣು, ಈ ಬ್ರೆಡ್ ಫ್ರೂಟ್ ಅಂತಾರಲ್ಲ, ಜೀಗುಜ್ಜೆನು, ಅಥವಾ ಈ ತರಕಾರಿ ಕೋಸದ ಎಲೆ ಸ್ವಲ್ಪ ಹಳೇದಾಗಿರ್ಬೇಕದು, ಅದನ್ನು ಬಕೆಟಲ್ಲಿ ಹಾಕಿದ್ರೆ ರಾತ್ರಿ ಇಟ್ಟರೆ ಬೆಳಗ್ಗೆ ಬಿದ್ದಿರ್ತವೆ.
ಹಾಂ, ಸೋಡಿಯಂ ಕ್ಲೋರೈಡು. ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ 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 ಹ್ಞೂ
ಅಕಸ್ಮಾತ್ ಒಂದು 2-3 ದಿನ ನೀವು ಬಕೆಟ್ ಹಂಗೆ ಬಿಟ್ಟರು ಬಿದ್ದಿಲ್ಲ ಅಂದರೆ 4-5 ಬಿದ್ದು ಅದರಲ್ಲೇ ಇರ್ತವೆ ಸತ್ತು.
ಹ್ಞೂ ಹ್ಞೂ.
ನಿಮ್ಗೆ ಯಾವಾಗ ಆ ಬಕೆಟ್ ತುಂಬಿದಾಗ ನೀವು ತೆಗೆದು ಅದನ್ನು ನಾಶ ಮಾಡ್ಬೋದು, ಹೂತಾಕ್ಬೋದು.
ಹೂತಾಕ್ಬೇಕಾಗತ್ತೆ.
ಇದರಲ್ಲಿ ನೀವು ಯಾವುದೇ ವಿಷ ಬೆಳೆಸಲ್ಲ, ಏನಿಲ್ಲ.
ಹ್ಞೂ
ಈ ಕಾಪರ್ ಸಲ್ಫೇಟು ತಾಮ್ರದ ಅಂಶ ಅದಕ್ಕೆ ವಿಷದ ಥರ, ಅದು ನೀರು ಬಿಟ್ಕೊಂಡು ಅಲ್ಲೇ ಸತ್ತಿರುತ್ತೆ,
ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ. ನಾವು ಉಪ್ಪು ಬಳಸೋದಾದರೆ ಉಪ್ಪು ಅವುಗಳ ದೇಹದ ತೇವಾಂಶ ಹೀರುತ್ತೆ.
ಇರುತ್ತೆ,
ಹಾಂ ಹಾಂ. ಅಂದರೆ ತೇವಾಂಶ ದೇಹದಿಂದ ಈ ದ್ರಾವಣಕ್ಕೆ ಸೇರ್ಕೊಳ್ಳುತ್ತೆ.
ಆಚೆ ದ್ರಾವಣಕ್ಕೆ ಸೇರ್ಕೊಳ್ಳುತ್ತೆ.
ಉಪ್ಪನ್ನು ಚಿಮುಕಿಸ್ಬೋದಾ ಅವುಗಳ ಮೇಲೆ, ಅಥವಾ ದ್ರಾವಣ ಸಿಂಪಡಣೆ ಮಾಡ್ಬೋದಾ?
ಅವು ಸಿಗೋದಿಲ್ಲ ಸರ್, ಸಿಗೋದಿಲ್ಲ.
ಸಿಗೋದಿಲ್ಲ. ಹ್ಞೂ ಹ್ಞೂ ಹ್ಞೂ.
ಮೆಣಸಿದೆ, ಅದ್ರ ಸುತ್ತ ಒಂದು ರೌಂಡ್ ಈ ಮೆಟಾಲ್ಡಿಹೈಡು ಉಪ್ಪು ಹಾಕಿದ್ರೆ ಅದನ್ನು ದಾಟಿ ಬರಲ್ಲ ಅವು,
ಹಾಂ. ಹ್ಞೂ. ಹಾಂ, ಒಂದು ರೀತಿ ರೇಖೆ.
ರೇಖೆ ಥರ ಮಾಡ್ಬೋದು.
ಹ್ಞೂ. ಜೊತೆಗೆ ತಾವು ಇನ್ನೊಂದು ವಿಚಾರ ಹೇಳಿದ್ರಿ, ಇದು ಪಪಾಯಕ್ಕೆ ಹೆಚ್ಚು ಆಕರ್ಷಿತ ಆಗತ್ತೆ ಅಂತ. ಅದನ್ನು ಬಳಸ್ಕೋಬೋದಾ?
ಹೌದು, ಇದರಲ್ಲಿ ನಾವು ತೌಡು ಅಥವಾ ಭತ್ತದ ತೌಡು, ಗೋಧಿ ತೌಡು ಬದಲಾಗಿ ಈ ಪಪ್ಪಾಯ ಕಾಯಿ 20-30 kg ಅಥವಾ ನಮಗೆ ಎಷ್ಟು ಬೇಕೋ ಅಷ್ಟು ತುಂಡು ಮಾಡಿಕೊಂಡು ಅದಕ್ಕೇ ನಾವು ಈ ಬೆಲ್ಲದ ಮಿಶ್ರಣ ಮತ್ತು ಮೆಟಾಲ್ಡಿಹೈಡನ್ನು ಪುಡಿನ ಬೆರೆಸಿ ಒಂದು 4-4 ಪೀಸ್ ಇಟ್ಟರೆ ತೌಡಿಗಿಂತ ಹೆಚ್ಚಾಗಿ ಅದಕ್ಕೆ ಬರುತ್ತೆ.
ಹಾಂ. ಹ್ಞೂ ಹ್ಞೂ. ಹಾಂ, ತುಂಡು ಮಾಡ್ಕೋಬೇಕು. ಹ್ಞೂ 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 ಹ್ಞೂ. ಓಹೋ! ಅಂದರೆ ಪಪಾಯ ನಮಗೆ ಸಿಗಬೇಕಷ್ಟೇ. ಹ್ಞೂ
ಈ ಬಕೆಟ್ ಟ್ರಾಪಲ್ಲೂ ಪಪ್ಪಾಯ ನಿಮ್ಮಲ್ಲಿ ದೊರೆತರೆ ಆ ಬಕೆಟಲ್ಲೂ ಒಂದು 4-5 ಪಪ್ಪಾಯ ಸ್ಲೈಸು ಕಟ್ ಮಾಡಿ ಆ ತುಂಡುಗಳನ್ನು ಹಾಕಿದ್ರೆ ಅದರಲ್ಲಿ ಬಂದು ಬೀಳ್ತವೆ.
ಹ್ಞೂ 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 ಹ್ಞೂ. ಪಪಾಯ ಎಲೆಗಳಿಗೂ ಇದು ಆಕರ್ಷಿತವಾಗತ್ತಾ?
ಕಾಂಡ, ಎಲೆ, ಕಾಯಿ ಇಷ್ಟಪಡುತ್ತೆ.
ಹ್ಞೂ. ಅಂದರೆ ಪಪ್ಪಾಯ ಒಂದು ರೀತಿ ಅದನ್ನು ಇಷ್ಟಪಡುತ್ತೆ ಅಂತೆ. ಹ್ಞೂ. ಇವು ಮುಖ್ಯವಾಗಿ ನಿಯಂತ್ರಣ ಕ್ರಮಗಳು ಆಯಿತು. ಏನಾದರೂ ಮುಂಜಾಗ್ರತೆ ವಹಿಸೋದಕ್ಕೆ ಸಾಧ್ಯನೇ ನಮ್ಮ ರೈತರಿಗೆ ಇವುಗಳ ಹಾವಳಿ ತಡೆಯೋದಕ್ಕೆ?
ಹೌದೌದು, ಅದು ಅತಿ ಮುಖ್ಯವಾದದ್ದು.
ಹ್ಞೂ
ಯಾಕಂದರೆ ಈಗ ನಮ್ಮ ಈ ಕೊಡಗಿನಲ್ಲಿ ಶನಿವಾರ ಸಂತೆಯ ಕೆಲವು ಹಳ್ಳಿಗಳು, ಈ ಬಲ್ಲಾರಹಳ್ಳಿ, ಹಂಡ್ಲಿ, ಇದು 2015ರಲ್ಲಿ ಶುರುವಾಗಿದ್ದು.
ಹ್ಞೂ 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 ಹ್ಞೂ
ಇದು ಆವಾಗ ತುಂಬ ತೀವ್ರತೆಯಲ್ಲಿ ಬಂತು.
ಹ್ಞೂ
ಮತ್ತು ಅದು ಸ್ವಲ್ಪ ಸಕಲೇಶ್ಪುರ, ಮೂಡ್ಗೆರೆವರೆಗೂ ಬಂತು.
ಹ್ಞೂ.
ಆಗ ಕಾಫಿ ಮಂಡಳಿನೇ ಸುಮಾರು ಅಲ್ಲಿ ಕ್ರಮಗಳು ಕೈಗೊಂಡು ರೈತರ ಜೊತೆ ಎಲ್ಲರ ಜೊತೆ ಸೇರಿ ಹತೋಟಿಗೆ ತಂದಿದ್ದು.
ಕ್ರಮಗಳು ಕೈಗೊಳ್ಳು. ಹ್ಞೂ ಹ್ಞೂ
ಅವಾಗಿಂದ ಅದರದ ಒಂದು ಸಂಖ್ಯೆ ಕಡಿಮೆಯಲ್ಲಿದೆ.
ಹ್ಞೂ. ಆದರೂ ಬಂದೇ ಬರ್ತಾ ಇರುತ್ತೆ.
ಮಳೆಗಾಲದಲ್ಲಿ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ.
ಹ್ಞೂ
ಈಗ ನಾವು ಏನೇನು ಅದನ್ನು ಅವಾಗ ಮಾಡಿದ್ವು ಅದನ್ನು ಹಳ್ಳಿಯ ರೈತರೆಲ್ಲ ಅನುಸರಿಸ್ತಾ ಇದ್ದಾರೆ, ಬೇರೆ ಕಡೆ ಅದು ಹಬ್ಬಿಲ್ಲ.
ಹ್ಞೂ ಹಾಂ ಹಾಂ
ಹಾಗೆ ನಾವು ಏನು ಮುಂಜಾಗ್ರತೆ ಕ್ರಮಗಳೇನೆಂದರೆ, ನಮ್ಮ ತೋಟಗಳಲ್ಲಿ ಒಂದೋ ಎರಡೋ ಕಂಡಾಗ ನಾವು ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು.
ಹ್ಞೂ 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 ಅವನ್ನು ಹ್ಞೂ ಹ್ಞೂ
ತಕ್ಷಣ ಅವನ್ನು ನಾಶ ಮಾಡಬೇಕು ಮತ್ತು ಹುಡುಕ್ಬೇಕು. ಸಂಜೆ ಹೊತ್ತು ಇದೆ ನಾವು ಹೇಳೋದಲ್ಲ, ವಿಷ ಆಹಾರನ ಒಂದು ಸ್ವಲ್ಪ ಮಟ್ಟಿಗೆ ತಯಾರು ಮಾಡಿ ಇಡಬೇಕು.
ಹ್ಞೂ ಹ್ಞೂ
ಆವಾಗ ಗೊತ್ತಾಗುತ್ತೆ ಇದೆಯೋ ಇಲ್ಲವೋ ಅಂತ.
ಹ್ಞೂ
ಅದು ಮುಂಜಾಗ್ರತೆ ವಹಿಸಬೇಕು. ಮತ್ತು ಯಾವ ಪ್ರದೇಶಗಳಲ್ಲಿ ಇದ್ರದ್ದು ಹಾವಳಿ ಇದೆಯೇ ಅಂಥ ಕಡೆಯಿಂದ ಏನಾದರೂ ತರೋವಾಗ ನಾವು ಪಕ್ಕ ಅದು ಇಲ್ಲ ಅಥವಾ ಗಾಡಿಗಳಲ್ಲಿ ಬರುತ್ತೆ ಅದು, ಏನಾದರೂ ಗಿಡ ತರೋವಾಗ ಬರುತ್ತೆ, ಗೊಬ್ಬರ ಆ ಕಡೆಯಿಂದ ತಂದಾಗ ಸ್ಪ್ರೆಡ್ ಆಗೋ ಚಾನ್ಸ್ ಇರುತ್ತೆ.
ಹ್ಞೂ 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 ಹ್ಞೂ
ಅಂಥವನ್ನ ನಾವು ಸ್ವಲ್ಪ ನೋಡಿ ತರಬೇಕು.
ಹ್ಞೂ ಹ್ಞೂ ಇವೆಲ್ಲ ಸ್ವಲ್ಪ ಮುಂಜಾಗ್ರತೆ ವಹಿಸಬೇಕಾಗುತ್ತೆ.
ಮುಂಜಾಗ್ರತೆ ಕ್ರಮ.
ಯಾಕೆಂದರೆ ಈ ಗೊಬ್ಬರ ಇದರಲ್ಲೆಲ್ಲ ಮೊಟ್ಟೆಗಳು ಇವೆಲ್ಲ ಇರೋ ಸಾಧ್ಯತೆ ಇರುತ್ತೆ.
ಮೊಟ್ಟೆಗಳೆಲ್ಲ ಇರೋದು,
ಕೆಲವೆಲ್ಲ ಮರಿಗಳು ಇದ್ರೂ ಇರ್ಬೋದು. ಅದನ್ನ ನೋಡಿ ನಾವು ತಂದುಕೊಂಡು ಬಳಸ್ಕೋಬೇಕಾಗತ್ತೆ. ಇಲ್ಲಾಂದರೆ ನಾವೇ ನಮ್ಮ ಜಮೀನಿಗೆ ಪೀಡೆಗಳನ್ನು ತಂದಂಗಾಗತ್ತೆ.
ಬಳಸ್ಕೋಬೇಕು. ಇದು ಬೇಗ ವಂಶಾಭಿವೃದ್ಧಿ ಮಾಡೋದ್ರಿಂದ ಇದಕ್ಕೆ ಪೂರಕವಾದ ವಾತಾವರಣ ಸಿಕ್ಕಿದರೆ ಮತ್ತು ಆಹಾರ ಸಿಕ್ಕಿದ್ರೆ ಬೇಗ ಸಂಖ್ಯೆಯಲ್ಲಿ ವೃದ್ಧಿ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಆದ್ದರಿಂದ ಆದಷ್ಟು ಗಮನದಲ್ಲಿ ಇಟ್ಕೊಂಡು ಅದು ಎಲ್ಲಿ ಕಂಡಾಗ ತಕ್ಷಣ ಅದನ್ನು ಕ್ರಮ ಕೈಗೊಳ್ಳಬೇಕು.
ಕ್ರಮಗಳು. ಹ್ಞೂ
ಅಥವಾ ನಮ್ಮಲ್ಲಿ ಅದನ್ನು ಒಂದು ಮುಟ್ಸಿದ್ರೆ ಏನೇನು ಮಾಡ್ಬೋದು ಅನ್ನೋದನ್ನು ವಿಷಯ ತಲುಪಿಸಿದ್ರೆ ಕಾಫಿ ಮಂಡಳಿ ವಿಜ್ಞಾನಿಗಳಿಗೆ ಅದನ್ನು ಕ್ರಮ ಕೈಗೊಳ್ಳೋಕ್ಕೆ ನಾವು ಸಹಾಯ ಮಾಡ್ತೀವಿ.
ಹ್ಞೂ ಹ್ಞೂ ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಆಫ್ರಿಕನ್ ದೈತ್ಯ ಶಂಕುಹುಳುವಿನ ನಿರ್ವಹಣೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ GV Manjunath Reddy ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: 9972854670. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9972854670. ತುಂಬ ಸಂತೋಷ ಡಾಕ್ಟರ್ ಮಂಜುನಾಥ್ ರೆಡ್ಡಿ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಆಫ್ರಿಕನ್ ದೈತ್ಯ ಶಂಖಹುಳು ಅಥವಾ ಬಸವನ ಹುಳು ಹೇಗೆಲ್ಲ ಈ ಬೆಳೆಗಳಿಗೆ ಹಾನಿ ಮಾಡುತ್ತೆ, ಕಾಫಿ ಬೆಳೆಗೆ ಇದು ಯಾವ ರೀತಿ ತೊಂದರೆ ಕೊಡುತ್ತೆ, ಇದರ ನಿರ್ವಹಣೆಯನ್ನು ಹೇಗೆಲ್ಲ ಮಾಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ರೈತ ಬಾಂಧವರೇ, ಇದುವರೆಗೆ ದೈತ್ಯ ಆಫ್ರಿಕನ್ ಶಂಕುಹುಳುಗಳ ನಿಯಂತ್ರಣ ಕ್ರಮ ಈ ಕುರಿತು ಕೊಡಗು ಜಿಲ್ಲೆ ಚಟ್ಟಳ್ಳಿಯ ಕಾಫಿ ಮಂಡಳಿಯ ಕಾಫಿ ಸಂಶೋಧನಾ ಉಪಕೇಂದ್ರದ ಕೃಷಿ ಕೀಟ ವಿಜ್ಞಾನಿಗಳಾದ ಡಾಕ್ಟರ್ GV Manjunatha Reddy ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.